ಹೊಸದಾಗಿ Sindhanur suddi ಎಂಬ ನಮ್ಮ ವಿಜಯ್ ಕುಮಾರ್ ಚಾನಲನ್ನು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಶುಭವಾಗಲಿ. ಈ ಚಾನಲ್ನಿಂದ ಸರ್ ಎಂ ವಿಶ್ವೇಶ್ವರಯ್ಯ ಕಟ್ಟಡ ಕಾರ್ಮಿಕ ವತಿಯಿಂದ ಸರ್ವ ಅಧಿಕಾರಿ ಪದಾಧಿಕಾರಿಗಳಿಂದ ಶುಭ ಹಾರೈಸುತ್ತೇವೆ. ಈ ಚಾನಲ್ನಿಂದ ಬಡ ಕಾರ್ಮಿಕರಿಗೆ, ರೈತರಿಗೆ ಒಳ್ಳೆಯ ವಿಷಯಗಳನ್ನು ತಿಳಿಸುತ್ತಾ ತಾವು ಕೆಲಸ ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ನಮಸ್ಕಾರ.
Sindhanur suddi ಎಂಬ ಚಾನಲ್ ಪ್ರಾರಂಭಿಸಿದ್ದಾರೆ. ಈ ಚಾನಲ್ಗೆ ನಮ್ಮ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಶುಭವಾಗಲಿ. ಹಾಗೂ ಇದು ಜನಪರ ಧ್ವನಿ, ಆಮೇಲೆ ವಿದ್ಯಾರ್ಥಿಗಳಿಗೆ, ಆಮೇಲೆ ಕಟ್ಟಡ ಕಾರ್ಮಿಕರಿಗೆ, ಎಲ್ಲ ಬಡ ವರ್ಗದವರಿಗೆ ಏಳಿಗೆ ಆಗಲಿ ಅಂತ ಆಶಿಸುತ್ತೇವೆ.
Sindhanur suddi ಎಂಬ ಚಾನಲನ್ನು ಲೋಕಲ್ ನ್ಯೂಸ್ 24x7 Vijay Kumar ಸಾರಥ್ಯದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇವರೆಲ್ಲರೂ ನಮ್ಮ ಕಾರ್ಮಿಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಬಡವರ್ಗದ ಪರವಾಗಿ ಎಲ್ಲ ಸುದ್ದಿಗಳನ್ನು ಪ್ರಸಾರ ಮಾಡುತ್ತಾ ಎಲ್ಲರಿಗೆ ಒಳ್ಳೆಯದಾಗಲಿ ಅಂತ ಆಶಿಸುತ್ತೇವೆ ನಮ್ಮ ಕಟ್ಟಡದ ಸಂಘದ ಪರವಾಗಿ.